ನಮಸ್ಕಾರ. ಈ ಜುಡಿಷಿಯಲ್ ಕಂಟ್ರೋಲ್ನ ಎರಡನೇ ಭಾಗವನ್ನು ನಾವು ನೋಡ್ತಾ ಇದ್ದೀವಿ. ಮೊದಲನೇ ಭಾಗದಲ್ಲಿ ನಾವು ಕಂಟ್ರೋಲ್ಸ್ನ ನೋಡಿದ್ದೀವಿ. ಕಂಟ್ರೋಲ್ಸ್ ಅಂತ ಹೇಳಿದರೆ, see, control and safeguard of delegate legislation, ಇದು ನಮ್ಮ ಮೇನ್ ಚಾಪ್ಟರ್ ಆಗಿದೆ. ಈ ಚಾಪ್ಟರ್ನ ಪ್ರಕಾರ ನಾವು ಇಲ್ಲಿ ಎಕ್ಸೆಸಿವ್ ಡೆಲಿಗೇಷನ್ನ ಕಂಟ್ರೋಲ್ ಮಾಡಬೇಕಾಗಿದೆ. Excessive delegation is a vice, so it needs to be controlled. Controls are, we are having three types of controls. One is judicial control, second one is legislative control, and the third one we call it as other control. Other control. See, in judicial control, in the previous video, we have actually studied substantial ultra vires. We have studied this concept, substantial. And now in this video, we are learning procedural ultra vires. ಪದ್ಧತಿಯಲ್ಲಿ ಆಗುವಂತಹ ಏನು ಕಾನೂನು ಬಾಹಿರ ಕೃತ್ಯಗಳು ಅಥವಾ ಅಧಿಕಾರಾತೀತ ಕೃತ್ಯಗಳು ಅಂತ ಹೇಳ್ಬೋದು ನಾವು. ಅವುಗಳನ್ನು ನಾವು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಇದು ಆ ಜುಡಿಷಿಯಲ್ ಕಂಟ್ರೋಲ್ ವಿಡಿಯೋದ ಎರಡನೆಯ ಭಾಗ ಅಂತ ಹೇಳಿ ನಾವು ಹೇಳ್ಬೋದಾಗಿದೆ. Therefore, let us now start this video, procedural ultra vires. The Parent Act prescribes certain procedures to be followed while making delegated legislation. While making delegated legislation. See, Parent Act, again I am reiterating, Parent Act is actually done by the legislature or enacted by the legislature. And in that act there are certain provisions, there are certain sections. Those sections will give the power to the administrative authority or the executive. And those based on the powers derived from such sections, the executives will do certain rules and regulations called the delegated legislation. ಈ ಡೆಲಿಗೇಟೆಡ್ ಲೆಜಿಸ್ಲೇಷನ್ಗಳಲ್ಲಿ ಕೆಲವೊಂದು ಪದ್ಧತಿಗಳನ್ನು ಪಾಲಿಸಬೇಕು ಅಂತ ಹೇಳಿ ಹೇಳಲಾಗಿದೆ. ಡೆಲಿಗೇಟೆಡ್ ಲೆಜಿಸ್ಲೇಷನ್ ಮಾಡುವಂಥ ಸಂದರ್ಭದಲ್ಲಿ ಡೆಲಿಗೇಟೆಡ್ ಲೆಜಿಸ್ಲೇಷನ್ ಮಾಡುವ ಮೊದಲೇ ಕೆಲವೊಂದು ಪದ್ಧತಿಗಳನ್ನು ಪಾಲಿಸಬೇಕು ಅನ್ನುವುದನ್ನು ನಾವು ಪೇರೆಂಟ್ ಆ್ಯಕ್ಟಲ್ಲಿ ಹೇಳಿರ್ತೀವಿ. The Parent Act prescribes certain procedures to be followed while making delegated legislation. ಈ ಆಡಳಿತಾಧಿಕಾರಿಗಳು ಅಥವಾ ಎಕ್ಸಿಕ್ಯೂಟಿವ್ಸ್ ಅಂತ ಏನು ಹೇಳ್ತೀವಿ ನಾವು, ಎಕ್ಸಿಕ್ಯೂಟಿವ್ಸು ಡೆಲಿಗೇಟೆಡ್ ಲೆಜಿಸ್ಲೇಷನ್ ಮಾಡಬೇಕಾದ್ರೆ, ಪ್ರತ್ಯಾಯೋಜಿತ ನಿಯೋಜಿತ ನಿಯೋಜಿತ ಕಾನೂನನ್ನು ಮಾಡಬೇಕಾದ್ರೆ ಯಾವ ರೀತಿಯ ಪ್ರೊಸೀಜರ್ಗಳನ್ನ, ಯಾವ ರೀತಿಯ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಬೇಕು ಅನ್ನುವುದನ್ನು ನಾವೇನು ಮಾಡಿರ್ತೀವಿ, ಮೂಲ ಕಾನೂನಿನಲ್ಲಿ ತಿಳಿಸಿರುತ್ತೇವೆ. ಆ ಪದ್ಧತಿಯನ್ನು ಅನುಸರಿಸುವುದು ಈ ಅಡ್ಮಿನಿಸ್ಟ್ರೇಟಿವ್ ಅಥಾರಿಟಿಗೆ ಅಥವಾ ಆಡಳಿತ ಅಧಿಕಾರಿಗಳಿಗೆ ಅದೊಂದು ಕಡ್ಡಾಯವಾದಂತಹ ನಿರ್ಧಾರ. ಅದರಲ್ಲಿ ಕೆಲವೊಮ್ಮೆ ಆಪ್ಷನಲ್ ಇರ್ಬೋದು ಅಥವಾ ಕಡ್ಡಾಯವಾಗಿಯೂ ಇರ್ಬೋದು. ಅದು ಯಾವ್ಯಾವುದು ಅನ್ನೋದನ್ನು ನಾವು ನೋಡೋದಾದರೆ, ಒಂದನೇದ್ದು ಕನ್ಸಲ್ಟೇಷನ್. ಒಂದನೇದ್ದು ಕನ್ಸಲ್ಟೇಷನ್ ಅಂದರೆ ಸಂಬಂಧಪಟ್ಟ ವ್ಯಕ್ತಿಯೊಂದಿಗೆ ಸಮಾಲೋಚನೆ, that is consultation, ಸಂಪರ್ಕಿಸುವುದು ಅಂತ ಹೇಳ್ಬೋದು ನಾವು. ಎರಡನೇದ್ದು ಪಬ್ಲಿಕೇಶನ್, ಪ್ರಕಟಣೆ ಮಾಡುವಂಥದ್ದು, ಗೆಜೆಟ್ನಲ್ಲಿ, ನ್ಯೂಸ್ ಪೇಪರ್ನಲ್ಲಿ ಪ್ರಕಟಣೆ ಮಾಡುವಂಥದ್ದು. ಮೂರನೇದ್ದು ನಾವು ಸಂಸತ್ತಿನ ಅಥವಾ ವಿಧಾನಮಂಡಲದ ಸಭೆಯ ಮುಂದಿಡ್ತಕ್ಕಂಥದ್ದು, ಅದಕ್ಕೆ ಲೇಯಿಂಗ್ ಬಿಫೋರ್ the parliament ಅಂತ ಹೇಳ್ತೀವಿ. Here it may be parliament also or it may be state legislature also, depending upon the parent act who has enacted it. ಅಕಸ್ಮಾತು ಮೂಲ ಕಾನೂನನ್ನು ವಿಧಾನಮಂಡಲ ಮಾಡಿದ್ದರೆ ಅಥವಾ ರಾಜ್ಯ ವಿಧಾನಮಂಡಲ ಮಾಡಿದ್ದರೆ ರಾಜ್ಯ ವಿಧಾನಮಂಡಲವು, ಅಥವಾ ಸಂಸತ್ತು ಮಾಡಿದರೆ ಸಂಸತ್ತು, ಅದರ ಮುಂದೆ ನಾವೇನು ಮಾಡಬೇಕು, ನಾವು ಪ್ರತ್ಯಾಯೋಜಿತ ಅಥವಾ ನಿಯೋಜಿತ ಕಾನೂನನ್ನು ಮಾಡಿರ್ತೀವಲ್ಲ, ಅದ್ರ ಮುಂದೆ ನಾವು ಸಬ್ಮಿಟ್ ಮಾಡಬೇಕು. ಅವರು ಅದನ್ನು ಕನ್ಸಿಡರ್ ಮಾಡ್ತಾರೆ. ಸಭೆಯ ಮುಂದೆ ಚರ್ಚೆ ಆಗ್ತದೆ. ಚರ್ಚೆ ಆದ ನಂತರ ಅದರ ನಿರ್ಣಯ ಅಂತಿಮ, ಏನು ಶಾಸಕಾಂಗದ ನಿರ್ಣಯ ಅಂತಿಮ ಆಗ್ತದೆ. ಇಲ್ಲಿ ನಾವು ಇವತ್ತಿನ ಈ ಚಾಪ್ಟರ್ನಲ್ಲಿ ಅಥವಾ ಈ ವಿಡಿಯೋನಲ್ಲಿ ಇವೆರಡು ಪ್ರಸಂಗಗಳನ್ನ ನೋಡ್ತೀವಿ. ಇದಕ್ಕೆ ಮತ್ತೊಂದು ವಿಡಿಯೋನ ಮಾಡಬೇಕಾಗ್ತದೆ. ಅದಕ್ಕೆ ಈ ಎರಡು ಪ್ರಕರಣಗಳನ್ನ, ಆ ಎರಡು ಸಂದರ್ಭಗಳನ್ನು ಇಲ್ಲಿ ನಾವು ಚರ್ಚಿಸೋಣ. When delegated legislation is made without making provisions for the procedural requirements as required in the parent act, then it is declared invalid on grounds of procedural ultra vires. ನೋಡಿ, ಪದ್ಧತಿಗಳನ್ನು ಅನುಸರಿಸದೇ ಇರುವ ಕಾರಣಕ್ಕಾಗಿ, ಸೂಕ್ತ ಪದ್ಧತಿಗಳನ್ನು ಅನುಸರಿಸದೇ ಇರುವ ಕಾರಣಕ್ಕಾಗಿ ನಾವು ಅದನ್ನು ಕಾನೂನು ಬಾಹಿರ ಅಥವಾ ಅಧಿಕಾರಾತೀತ ಅಂಥೇಳಿ ನಾವು ಅದನ್ನು ಏನು ನ್ಯಾಯಾಲಯ ಘೋಷಣೆ ಮಾಡ್ಬೋದು. ಎಂಥ ಸಂದರ್ಭದಲ್ಲಿ? ಯಾವಾಗ ಒಂದು ಪ್ರತ್ಯಾಯೋಜಿತ ಕಾನೂನನ್ನು ಮೂಲ ಕಾನೂನಿನಲ್ಲಿ ಹೇಳಲಾದ ಪದ್ಧತಿಗಳನ್ನು ಅಳವಡಿಸಿಕೊಳ್ಳದೆ ಹೋದ ಸಂದರ್ಭದಲ್ಲಿ, ಮೂಲ ಕಾನೂನಿನಲ್ಲಿ ಹೇಳಲಾದ ಪದ್ಧತಿಗಳನ್ನು ಅನ್ವಯಿಸಿಕೊಳ್ಳದೆ ಹೋದ ಸಂದರ್ಭದಲ್ಲಿ ಅಂತಹ ಪ್ರತ್ಯಾಯೋಜಿತ ಕಾನೂನುಗಳನ್ನು ಏನು ಮಾಡಬೇಕಾಗ್ತದೆ? ಪದ್ಧತಿಯಿಂದ ಹೊರಗೆ ಹೋದಂತಹ ಅಥವಾ ಪದ್ಧತಿಯನ್ನು ಪಾಲಿಸದಂತಹ ಕಾರಣಕ್ಕಾಗಿ ಅವುಗಳನ್ನು ಅಲ್ಟ್ರಾವೈರ್ಸ್ ಎಂದು ಘೋಷಿಸಬೇಕಾಗ್ತದೆ. To declare procedural ultra vires, judiciary has to check. Judiciary has to check from the provisions of the parent act whether it is mandatory or directory. ಅದು ಕಡ್ಡಾಯವಾಗಿದೆಯೇ ಅಥವಾ ಕೇವಲ ನಿರ್ದೇಶನವಾಗಿದೆಯೇ ಅಂತಕ್ಕಂಥದ್ದನ್ನು ನ್ಯಾಯಾಲಯಗಳು ನೋಡ್ತವೆ. ಅದರ ಜೊತೆಗೆ ಈ ಶಬ್ದಗಳ ವಿಶ್ಲೇಷಣೆಯನ್ನು ಮಾಡ್ತವೆ. ಅದರಲ್ಲಿ ಶಾಲ್ ಅಂತಕ್ಕಂಥ ಶಬ್ದ ಇದೆಯೋ, ಮೇ ಅಂತಕ್ಕಂಥ ಶಬ್ದ ಇದೆಯೋ. ಸಾಮಾನ್ಯ ಮೇ ಅಂತಕ್ಕಂಥ ಶಬ್ದ ಇದ್ದಾಗ, ಬಹುದು, ಮಾಡಬಹುದು ಅಂತಿದ್ದಾಗ ಅದು ಡೈರೆಕ್ಟರಿ ಇರ್ಬೋದು. ಶಾಲ್ ಅಂತ ಹೇಳಿ ಇರ್ತಕ್ಕಂಥ ಶಬ್ದ ಸಾಮಾನ್ಯವಾಗಿ ಏನಾಗುತ್ತೆ, ಅದು ಕಡ್ಡಾಯ ಅಂತ ಹೇಳಿ ಅರ್ಥ ಕೊಡುತ್ತೆ, ಕಡ್ಡಾಯ ಅಂತ ಹೇಳಿ ಅರ್ಥ ಕೊಡುತ್ತೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನದಲ್ಲಿ ಇಟ್ಕೋಬೇಕು. ಕೆಲವೊಂದು ಸಲ ಮೇ ಅಂತಿದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಇಡೀ ಕಾನೂನನ್ನು ಓದಿದಾಗ ಅದು ಮೇ ಅಂದರೂ ಕೂಡ ಸರ್ಕಾರಿ ವ್ಯವಸ್ಥೆಯಲ್ಲಿ ಅದು ಕಡ್ಡಾಯ ಅಂತ ಅರ್ಥ ಆಗುವಂಥ ಸಂದರ್ಭಗಳು ಉಂಟು ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು. ಇಷ್ಟು ಈ ವಿಷಯದಲ್ಲಿ ಹೇಳ್ತಾ ಇಲ್ಲಿ ಕೆಲವೊಂದು ಕೇಸ್ಗಳನ್ನು ನೋಡೋಣ. ಮೊದಲನೇದು ನಾನು ಎರಡು ಹೇಳಿದ್ದೀನಿ, ಒಂದು ಕನ್ಸಲ್ಟೇಷನ್ನು, ಇನ್ನೊಂದು ಪಬ್ಲಿಕೇಶನ್. ಮೊದಲು ಇಲ್ಲಿ ನಾವು ಈ ಪಬ್ಲಿಕೇಶನ್ ಬಗ್ಗೆ ನೋಡೋಣ, ಏನಿದೆ ಪಬ್ಲಿಕೇಶನ್ ವ್ಯವಸ್ಥೆ ಏನಿದೆ ಅಂತಕ್ಕಂಥದ್ದನ್ನು. ಕೇಸಸ್ ರಿಲೇಟಿಂಗ್ ಟು ಪಬ್ಲಿಕೇಶನ್, ಸಾರ್ವಜನಿಕವಾಗಿ ಪ್ರಕಟಿಸುವುದು, ಸಾರ್ವಜನಿಕವಾಗಿ ಪ್ರಕಟಿಸುವುದು. ಏನಿದು ಸಾರ್ವಜನಿಕವಾಗಿ ಪ್ರಕಟಿಸುವುದು ಅಂದರೆ, ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಅಂತಂದರೆ ಗೆಜೆಟ್ನಲ್ಲಿ ಸಾಮಾನ್ಯವಾಗಿ ನಾವು ಈ ವಿಷಯಗಳನ್ನು ಗೆಜೆಟ್ನಲ್ಲಿ ಪ್ರಿಂಟ್ ಮಾಡ್ತೀವಿ.
ಗೆಜೆಟ್ನಲ್ಲಿ. ಇದು ಒಂದು ರೀತಿಯ ಪ್ರಕಟಣೆ. ಇನ್ನೊಂದು ಸ್ಥಳೀಯ ಪತ್ರಿಕೆಗಳಲ್ಲಿ, ನ್ಯೂಸ್ ಪೇಪರ್, ನ್ಯೂಸ್ ಪೇಪರ್ ಅಂದರೆ ಪತ್ರಿಕೆ, ದಿನಪತ್ರಿಕೆ, ದಿನಪತ್ರಿಕೆಗಳಲ್ಲಿ ನಾವು ಇವನ್ನ ಪ್ರಕಟ ಮಾಡಬೇಕಾಗ್ತದೆ. ಇದು this is the procedure, ಇದು ಒಂದು ಪದ್ಧತಿ. ಅಂದರೆ ನಾವು ಪ್ರತ್ಯಾಯೋಜಿತ ಶಾಸನವನ್ನು ಮಾಡುವಂತಹ ಸಂದರ್ಭದಲ್ಲಿ ಮಾಡುವುದಕ್ಕಿಂತಲೂ ಮೊದಲು ಅಥವಾ ಒಂದು ಅಧಿಸೂಚನೆಯನ್ನು ಹೊರಡಿಸುವುದಕ್ಕಿಂತಲೂ ಮೊದಲು ನಾವು ಈ ರೀತಿಯಾದಂತಹ ಪ್ರಕಟಣೆಗಳನ್ನು ಮಾಡುವುದು ಕೆಲವೊಂದು ಸಂದರ್ಭದಲ್ಲಿ ಅವಶ್ಯಕತೆ ಇರ್ತದೆ. ಸಂದರ್ಭ ಏನು ಅಂತಂದರೆ ಮೂಲ ಕಾನೂನಿನಲ್ಲಿ ಹೇಳಲ್ಪಟ್ಟಿರಬೇಕು. ಏನಂತ ಈ ರೀತಿಯಾದಂತಹ ಪ್ರಕಟಣೆ ಮಾಡಬೇಕು ಅನ್ನೋದು ಮೂಲ ಕಾನೂನಿನಲ್ಲಿ ನಮೂದಿಸಲ್ಪಟ್ಟಿರಬೇಕು. ಈಗ ನೋಡೋಣ, ಇದು ಒಂದು ಪ್ರಕರಣ ಇಲ್ಲಿ ಏನಿದೆ ಅಂತಂದರೆ Govindlal Patel versus APMC Gujarat. Govindlal Patel versus APMC Gujarat. Gujarat agriculture ಇಲ್ಲಿ ಕಾನೂನಿನ ಹೆಸರು. ಸೊ ಇಲ್ಲಿ ಇದನ್ನು ನೀವು ಡಿವೈಡ್ ಮಾಡ್ಕೊಳ್ಳಿ. The act, parent act, its name is Gujarat Agriculture Produce Market Committee Act 1964. ಅಂದರೆ ಇದು ರಾಜ್ಯ ಸರ್ಕಾರ ಮಾಡಿದಂತಹ ಕಾನೂನು. ಸಾರಿ, ರಾಜ್ಯ ಸರ್ಕಾರ ಅಂದ್ರೆ ತಪ್ಪಾಗ್ತದೆ. We have to say it Gujarat ವಿಧಾನಮಂಡಲ, ಗುಜರಾತ್ ವಿಧಾನಮಂಡಲ, ವಿಧಾನಮಂಡಲ ಮಾಡಿದಂತಹ ಕಾನೂನು. ಗುಜರಾತ್ ವಿಧಾನಮಂಡಲ ಮಾಡಿದಂತಹ ಕಾನೂನು ಏನಿದೆಯಲ್ಲ ಅದರ ಹೆಸರು Gujarat Agriculture Produce Market Committee Act 1964. ಇದರಲ್ಲಿ ಕಲಮು 5, 6 ಮತ್ತು ಇಲ್ಲಿ ವಿಚಾರ ಮಾಡ್ತೇವೆ ನಾವು. We are discussing the section 5 and 6, ಕಲಮು 5 ಮತ್ತು 6, ಈ ಕಾನೂನಿನ ಕಲಮುಗಳು. ಈ ಕಾನೂನಿನ ಕಲಮುಗಳು ಏನಾಗಿದೆ ಇದರಲ್ಲಿ? It was mentioned that the notification shall be published in the official gazette and also in Gujarati in the local newspaper having circular in the area, having circulation in the area. ನೋಡಿ, ಮೂಲ ಕಾನೂನಿನಲ್ಲಿ ಈ ಒಂದು ನಿರ್ಬಂಧವನ್ನು ಅಥವಾ ಈ ಒಂದು ಏನು ಪ್ರಾವಧಾನವನ್ನು ನಾವು ಮಾಡಿದ್ದೀವಿ. ಏನು ಪ್ರಾವಧಾನ? ಪ್ರಾವಧಾನ ಇಷ್ಟೇ, ನೋಟಿಫಿಕೇಶನ್, ಯಾವ ನೋಟಿಫಿಕೇಶನ್ನ ನೀವು ಹೊರಡಿಸ್ತೀರಿ, ಅಧಿಸೂಚನೆಯನ್ನು. ನೋಟಿಫಿಕೇಶನ್ ಅಂದರೆ ನಾವೇನು ಹೇಳ್ಬೋದು? ಅಧಿಸೂಚನೆ. ನೋಟಿಫಿಕೇಶನ್ಗೆ ಅಧಿಸೂಚನೆ ಅಂತ ಹೇಳ್ಬೋದು. ಅಧಿಸೂಚನೆಯನ್ನು ಹೊರಡಿಸುವ ಸಂದರ್ಭದಲ್ಲಿ ನೀವು ಅದನ್ನು ಗೆಜೆಟ್ನಲ್ಲಿಯೂ ಸ್ಥಳೀಯ ಗುಜರಾತಿ ಪತ್ರಿಕೆಯಲ್ಲಿಯೂ ಪ್ರಕಟಿಸುವುದು ಮುಖ್ಯವಾಗಿದೆ. It shall be, it has to be. Okay, it was mentioned that notification shall be, ಹೇಳಿದ್ನಲ್ವಾ ನಾನು, shall be Shall be ಅಂತಕ್ಕಂಥದ್ದು. ಶಾಲ್ ಬಿ ಅಂದರೆ it is A compulsion, ಮಾಡಲೇಬೇಕು ಅಂತಕ್ಕಂಥದ್ದು. But the notification was published. ಆದರೆ ಈ ಅಧಿಸೂಚನೆಯನ್ನು ಗೆಜೆಟ್ನಲ್ಲಿ ಪ್ರಕಟಿಸಲಾಯಿತು, ಆದರೆ ಸ್ಥಳೀಯ ಪತ್ರಿಕೆಯಲ್ಲಿ ಪ್ರಕಟಿಸಲಾಗಲಿಲ್ಲ. ಸ್ಥಳೀಯ ಪತ್ರಿಕೆಯಲ್ಲಿ ಪ್ರಕಟಿಸಲಾಗಲಿಲ್ಲ. ಈ ಸ್ಥಳೀಯ ಪತ್ರಿಕೆಯಲ್ಲಿ ಪ್ರಕಟಿಸಲವೆಂಬ ಕಾರಣದಿಂದ ಈ ಒಂದು ಏನು ಪ್ರಕ್ರಿಯೆ ಇದೆಯಲ್ಲ, ಇದು ನ್ಯಾಯಾಲಯದ ಮುಂದೆ ಬಂತು. ಇವಾಗ ನ್ಯಾಯಾಲಯ ಇದನ್ನು ವೆರಿಫೈ ಮಾಡ್ತದೆ. ಮೂಲ ಕಾನೂನಿನಲ್ಲಿ ಹೇಳಿದ ಪದ್ಧತಿಯನ್ನು, ಪ್ರಕ್ರಿಯೆಗಳನ್ನು ಪಾಲಿಸಲಾಗಿದೆಯೇ ಎನ್ನುವುದನ್ನು ಈ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಪರಿಶೀಲನೆ ಮಾಡ್ತದೆ. ಏನು ಮಾಡ್ತದೆ? Supreme Court held that publication in the newspaper, local newspaper was mandatory. ನೋಡಿ, ಸ್ಥಳೀಯ ದಿನಪತ್ರಿಕೆಯಲ್ಲಿ ಪ್ರಕಟಿಸು ಕಡ್ಡಾಯವಾಗಿತ್ತು. ಪ್ರಕಟಿಸುವುದು, ಪ್ರಕಟಣೆ ಕೊಡುವುದು ಅಥವಾ ಪ್ರಕಟಣೆ ಮಾಡುವುದು ಕಡ್ಡಾಯವಾಗಿತ್ತು. ಕಡ್ಡಾಯ ಅಂಥೇಳಿ ಇಲ್ಲಿ ಸುಪ್ರೀಂ ಕೋರ್ಟ್ ನಿರ್ಣಯಕ್ಕೆ ಬರುತ್ತೆ. The word shall is applicable. ನೋಡಿ, the word shall is applicable to both gazette as well as newspaper. It further clarified. Notification shall be published in the gazette. It is not only applicable to gazette, it is also applicable to newspaper. Because the intent of the law, ಕಾನೂನಿನ ಉದ್ದೇಶ ಏನು? ಅದು ನೀವು ಕೊಡುವಂತಹ ಅಧಿಸೂಚನೆ ಅಥವಾ ನೋಟಿಸ್ ಏನಿದೆ ಅದು ಜನರಿಗೆ ಗೊತ್ತಾಗಬೇಕು, ಜನರ ಗಮನಕ್ಕೆ ಬರಬೇಕು. ಅವರ ಹಕ್ಕು ಮತ್ತು ಬಾಧ್ಯತೆಗಳಿಗೆ ಅದೇನಾದ್ರು ತೊಂದರೆ ಕೊಡುವಂತಹ ಸಂದರ್ಭ ಇದ್ದಾಗ ನಮ್ಮ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಅದೇ ಹೇಳ್ತದೆ, ಅವರ ಗಮನಕ್ಕಿಲ್ಲದೆ ಮಾಡೋಕ್ಕಾಗಲ್ಲ. There is a no chance without audi alteram partem ಅಂತ ಹೇಳ್ತೀವಿ ನಾವು. ಹಾಗಾಗಿ ಇಲ್ಲಿ ಅವರ ಗಮನಕ್ಕೆ, ಆದ್ದರಿಂದ when the rights of the traders, ನೋಡಿ ಅದನ್ನೇ ಹೇಳುವಂಥದ್ದು ಇಲ್ಲಿ ಬಂತು. The rights of the traders are affected. ಇಲ್ಲಿ ವ್ಯಾಪಾರಿಗಳ ಹಕ್ಕುಗಳ ಮೇಲೆ ಈ ಅಧಿಸೂಚನೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತಿರುವುದರಿಂದ ಅದನ್ನು ನೀವು ಲೋಕ ಮತ್ತು ಅದರಿಂದ ನೋಡಿ ಪೆನಲ್ ಕಾನ್ಸಿಕ್ವೆನ್ಸಸ್, ಅವರಿಗೆ ದಂಡನೀಯ ಶಿಕ್ಷೆಗಳಾಗುವಂಥ ಸಂದರ್ಭ ಇದೆ ಈ ಅಧಿಸೂಚನೆ ಪಾಲಿಸದೆ ಹೋದರೆ. ಅಂದರೆ ಅವರ ಗಮನಕ್ಕೆ ಬಾರದೆ ನೀವು ಮಾಡಿರೋದು ತಪ್ಪು, ನೀವು ಸ್ಥಳೀಯ ಪತ್ರಿಕೆಯಲ್ಲಿ ಪ್ರಕಟಿಸದೇ ಇರುವುದು ತಪ್ಪು ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಇದು ಈ ಪ್ರಕರಣದಲ್ಲಿ ಕಂಡುಹಿಡಿತದೆ. Publication newspaper was mandatory, ಅಂದರೆ ಕಡ್ಡಾಯವಾಗಿ ನೀವು ಸ್ಥಳೀಯ ಪತ್ರಿಕೆಯಲ್ಲಿ ಈ ಅಧಿಸೂಚನೆಯನ್ನು ಪ್ರಕಟಿಸುವುದು ಅಗತ್ಯವಿತ್ತು ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳ್ತದೆ. ನಾವು let us go to the next.
State of Orissa versus Sudhir Kumar. ಈ ಪ್ರಕರಣ ಏನಿದೆ ನೋಡಿ, Orissa Municipal Act 1950, Orissa Municipal Act 1950, Orissa Municipal Act 1950 ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ ಇವಾಗ. Let us see this section 417A. ಇಲ್ಲಿ ಈ 417A ಕೂಡ ಈ ಕಾನೂನಿಗೆ ಸಂಬಂಧಪಟ್ಟ ಸೆಕ್ಷನ್, ಕಲಂ ಅಂದರೆ ಪೇರೆಂಟ್ ಆ್ಯಕ್ಟ್ಗೆ ಸಂಬಂಧಪಟ್ಟಂಥ ವಿಷಯ. ಪೇರೆಂಟ್ ಆ್ಯಕ್ಟ್ ಅಥವಾ ಮೂಲ ಕಾನೂನು, ಮೂಲ ಕಾನೂನು ಇದೇನಿದ್ರೂ ಶಾಸಕಾಂಗಕ್ಕೆ ಸಂಬಂಧಪಟ್ಟಂಥ ವಿಷಯ, ಬಿಲಾಂಗಿಂಗ್ ಟು ಲೆಜಿಸ್ಲೇಚರ್, ಶಾಸಕಾಂಗ. ಶಾಸಕಾಂಗದವರು ಏನು ಹೇಳಿದ್ದಾರೆ ನೋಡೋಣ. It empowered the state government to apply provisions of the acts to areas called as notified areas. ನೋಡಿ, ನೋಟಿಫೈಡ್ ಏರಿಯಾಸ್ ಅಂತ ನಾವು ಯಾವಕ್ಕೆ ನೇಮಕ ಮಾಡ್ತೀವೋ ಅವರುಗಳಿಗೆ ಈ ಒಂದು ಏನು ಪದ್ಧತಿ ಇದೆ ಅಥವಾ ಈ ಒಂದು ನಿರ್ದಿಷ್ಟವಾದಂಥ ಡೈರೆಕ್ಷನ್ ಇದೆ, ಹೇಳಿಕೆ ಇದೆ, ಅದು ಅಪ್ಲೈ ಆಗುತ್ತೆ. ಆದರೆ ಬಿಫೋರ್ ಇಶ್ಯೂಯಿಂಗ್ ಎ ನೋಟಿಫಿಕೇಶನ್, ಇದಕ್ಕೆ ಸಂಬಂಧಪಟ್ಟಂತೆ ನೀವು ಅಧಿಸೂಚನೆಯನ್ನು ಹೊರಡಿಸುವ ಮೊದಲು the government has to publish a proclamation. ನಾವು ಈ ರೀತಿ ನೋಟಿಫೈಡ್ ಏರಿಯಾ ಅಂತ ಡಿಕ್ಲೇರ್ ಮಾಡ್ತೀವಿ, ನಿಮ್ದೇನಾದರೂ ಅಬ್ಜೆಕ್ಷನ್ ಇದೆಯಾ ಅಂಥೇಳಿ ಒಂದು ಪ್ರೊಕ್ಲಮೇಷನ್ ಹೇಳಿಕೆಯನ್ನು, ಪೂರ್ವಭಾವಿ ಹೇಳಿಕೆಯನ್ನು ನಾವು ಪ್ರಕಟಿಸಬೇಕು ಹೇಳಿ in the official gazette and one newspaper circulating in that area announcing its intention to make the area as notified area and inviting objections. ನೋಡಿ, ಯಾವ ಕ್ಷೇತ್ರವನ್ನು ನಾವು ನೋಟಿಫೈಡ್ ಏರಿಯಾ, ಅಧಿಸೂಚಿತ ಏರಿಯಾ ಅಥವಾ ಸೂಚಿತ ಏರಿಯಾ ಅಂಥೇಳಿ ಘೋಷಣೆ ಮಾಡ್ತೀವೋ ಅಂಥ ಏರಿಯಾದಲ್ಲಿ, ಅಂಥ ಕ್ಷೇತ್ರದಲ್ಲಿರುವಂತಹ ಒಂದು ದಿನಪತ್ರಿಕೆ ಮತ್ತು ಗೆಜೆಟ್ ಎರಡರಲ್ಲಿಯೂ ನೀವೇನು ಮಾಡಬೇಕು, ಈ ಒಂದು ಪ್ರೊಕ್ಲಮೇಷನನ್ನು, ಪೂರ್ವಭಾವಿ ಹೇಳಿಕೆಯನ್ನು ಪ್ರಕಟ ಮಾಡಬೇಕು. ಏನಂತ ಪ್ರಕಟ ಮಾಡಬೇಕು? ನಿಮ್ಮ ಏರಿಯಾವನ್ನು, ಈ ಏರಿಯಾವನ್ನು, ಈ ಕ್ಷೇತ್ರವನ್ನು ನಾವು ನಿರ್ಬಂಧಿತ ಪ್ರದೇಶ ಅಂತ ಗುರುತಿಸ್ತೀವಿ, ನೋಟಿಫೈಡ್ ಏರಿಯಾ ಅಂತ ಹೇಳ್ತೀವಿ, ನಿಮ್ದೇನಾದರೂ ಅಬ್ಜೆಕ್ಷನ್ ಇದೆಯಾ ಅದನ್ನು ಹೇಳಿ ಅನ್ನೋದನ್ನು ಅವರ ಗಮನಕ್ಕೆ ತರುವುದು ಈ ಒಂದು ಸೆಕ್ಷನ್ನಿನ ಕಲಮಿನ ಉದ್ದೇಶವಾಗಿದೆ. ಅವರ ಗಮನಕ್ಕೆ ತರಲಾರ್ದೆ ನೀವು ಆ ಏರಿಯಾನ ನೋಟಿಫೈಡ್ ಏರಿಯಾ ಮಾಡೋಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ಇಲ್ಲಿ. This is the condition. ಆಮೇಲೆ ಏನು ಆ್ಯಕ್ಚುಲಿ ಏನಾಗುತ್ತೆ ನೋಡೋಣ. For declaring the For declaring areas of Ganjam. Ganjam ಅಂತಕ್ಕಂಥ ಪ್ರದೇಶದ ಏರಿಯಾನ ಡಿಕ್ಲೇರ್ ಮಾಡಲಿಕ್ಕೆ ಇದೇ ರೀತಿಯಾದಂತಹ ಒಂದು ಆರ್ಡರನ್ನು ಇವರು ಹೊರಡಿಸಿದ್ರು. ಎಲ್ಲಿ ಹೊರಡಿಸಿದ್ರು? Was proclaimed in 1972. 1972ನಲ್ಲಿ ಒಂದು ಪೂರ್ವಭಾವಿ ಘೋಷಣೆಯನ್ನು ಇವರು ಹೊರಡಿಸಿದ್ರು. ನಾವು ಗಂಜಮ್ ಅಂತಕ್ಕಂಥ ಪ್ರದೇಶವನ್ನು ನೋಟಿಫೈಡ್ ಏರಿಯಾ ಮಾಡ್ತೀವಿ ಅಂತ ಹೊರಡಿಸಿದ್ರು. ಆಮೇಲೆ ಅದನ್ನು ಗೆಜೆಟ್ನಲ್ಲೂ ಪ್ರಕಟಣೆ ಮಾಡಿದರು, ಓರಿಯಾ ಪತ್ರಿಕೆಯಲ್ಲೂ ಪ್ರಕಟ ಮಾಡಿದರು. ಆದರೆ ಪ್ರಕಟಣೆ ಇಂಗ್ಲೀಷಿನಲ್ಲಿತ್ತು. ಪ್ರಕಟಣೆ ಇಂಗ್ಲೀಷಿನಲ್ಲಿತ್ತು. ಅಂದರೆ ಕಾನೂನು ಏನು ಹೇಳಿತ್ತೋ, the law was told this, the law was like this. ಏನು ಮಾಡಬೇಕಿತ್ತು? ನೋಟಿಫೈಡ್ ಏರಿಯಾ ಅಂತ ಮಾಡೋದಾದರೆ ನೋಟಿಫಿಕೇಶನ್ ಜಾರಿ ಮಾಡೋಕ್ಕಿಂತ ಮೊದಲು ಪ್ರೊಕ್ಲೇಮೇಷನ್ ಮಾಡಬೇಕಿತ್ತು. ಪ್ರೊಕ್ಲೇಮೇಷನ್ನ ನೀವು ಗೆಜೆಟಲ್ಲಿ ಹಾಕಬೇಕಿತ್ತು ಮತ್ತು ಲೋಕಲ್ ನ್ಯೂಸ್ ಪೇಪರ್ನಲ್ಲಿ ಹಾಕಬೇಕಿತ್ತು. ಎರಡನ್ನೂ ಇವ್ರು ಮಾಡಿದರು. They have done both. They have declared Ganjam to be notified area. ಅದನ್ನು ನೋಟಿಫೈ ಮಾಡೋದಕ್ಕೆ ಒಂದು ಪೂರ್ವ ಘೋಷಣೆಯನ್ನು ಮಾಡಬೇಕು. ಆ ಪೂರ್ವ ಘೋಷಣೆಯನ್ನು ಏನು ಮಾಡಬೇಕು? ಗೆಜೆಟ್ನಲ್ಲಿ ಹೇಳಬೇಕು, ಓರಿಯಾ ಯಾವುದು ಸ್ಥಳೀಯ ನ್ಯೂಸ್ ಪೇಪರಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಅದು ಮಾಡಿದ್ದಾರೆ. But Supreme Court went to the purpose of the act. ಆ ಕಾನೂನಿನ ಅಬ್ಜೆಕ್ಟಿವ್ ಒಳಗಡೆ ಹೋಯಿತು. Supreme Court went and studied the objective of the law. ನೋಡಿ, ಮುಂದೆ ಏನಾಯಿತು? 72ರಲ್ಲಿ ಇಶ್ಯೂ ಮಾಡಿದಂಥದ್ದು 77ರವರೆಗೆ ಯಾವುದೇ ತಕರಾರುಗಳು ಬರಲಿಲ್ಲ. No objections were received till 1977. In 1977 the state government issued notification. ಆವಾಗ ಅಧಿಸೂಚನೆಯನ್ನು ಹೊರಡಿಸ್ತು. ಏನಂತ? Ganjam as a notified area ಅಂಥೇಳಿ ಗಂಜಮನ್ನು ನೋಟಿಫೈಡ್ ಏರಿಯಾ ಆಗಿ ಅವ್ರು ಏನು ಮಾಡಿದ್ರು? ಅಧಿಸೂಚನೆಯನ್ನು, ನೋಟಿಫಿಕೇಶನ್ ಅಂದರೆ ಅಧಿಸೂಚನೆಯನ್ನು ಹೊರಡಿಸಿದ್ರು. ಆದರೆ ಇದನ್ನು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಲಾಯಿತು. ನಮ್ಮ ಗಮನಕ್ಕೆ ಬಂದಿಲ್ಲ ಇದು ಅಂಥೇಳಿ ಕೋರ್ಟಲ್ಲಿ ಇದನ್ನು ಚಾಲೆಂಜ್ ಮಾಡಲಾಯಿತು. ಚಾಲೆಂಜ್ ಮಾಡಿದಾಗ ಕೋರ್ಟ್ ಏನು ಹೇಳುತ್ತೆ ನೋಡಿ. The court held that the publication of the proclamation in English in the local paper, local newspaper did not serve the statutory requirement. ನೋಡಿ, ಕಾನೂನು ಏನು ಬಯಸಿತ್ತು ಅಂತಂದ್ರೆ ಆ ಯಾವ ಕ್ಷೇತ್ರವನ್ನು ನೀವು ನೋಟಿಫೈಡ್ ಏರಿಯಾ ಅಂತ ಮಾಡ್ತೀರೋ ಆ ಕ್ಷೇತ್ರದ ಜನರಿಗೆ ಮೊದಲೇ ಗೊತ್ತಿರಬೇಕು. ಆದರೆ ನೀವು ಇಂಗ್ಲೀಷ್ನಲ್ಲಿ ಪ್ರಕಟ ಮಾಡಿದ್ರಿಂದ ಅಲ್ಲಿ ಸ್ಥಳೀಯ ಜನರು ಎಲ್ಲರೂ ಇಂಗ್ಲೀಷ್ ಬಲ್ಲವರು ಇಲ್ಲದೇ ಇರುವುದರಿಂದ ಯಾರಿಗೆ ಲೋಕಲ್ ಲ್ಯಾಂಗ್ವೇಜ್ ಮಾತ್ರ ಗೊತ್ತಿರುತ್ತೋ ಅವರಿಗೆ ಈ ಉದ್ದೇಶ ಸಫಲ ಆಗಲಿಲ್ಲ ಅಂಥೇಳಿ it should have been in the local language which the people are familiar. ಜನರಿಗೆ ಗೊತ್ತಿರುವಂತಹ ಸ್ಥಳೀಯ ಭಾಷೆಯಲ್ಲಿ ಇಲ್ಲದೆ ಇರೋದ್ರಿಂದ the proclamation was quashed. ಇವರೇನು ಪೂರ್ವ ಘೋಷಣೆ ಮಾಡಿದ್ರು ಆ ಘೋಷಣೆ ಸರಿಯಾಗಿಲ್ಲ ಅಂಥೇಳಿ ಆ ನೋಟಿಫಿಕೇಶನ್ ಏನಿದೆಯಲ್ಲ, ನೋಟಿಫಿಕೇಶನನ್ನು ತಳ್ಳಿ ಹಾಕಲಾಯಿತು. The Ganjam area which was declared as notified area was cancelled. Ganjam ಅದನ್ನು ನೋಟಿಫೈಡ್ ಏರಿಯಾ ಅಂತ ಏನು ಮಾಡಿದ್ರು ಅದು ಕ್ಯಾನ್ಸಲ್ ಆಗುತ್ತೆ. ನೋಡಿ, ಅಂದರೆ ಇಲ್ಲಿ ಲಿಟರಲಿ ಅವರು ಎಲ್ಲದನ್ನು ಮಾಡಿದರೂ ಕೂಡ ಪರ್ಪಸಲ್ಲಿ ಅವ್ರು ಫೇಲ್ ಆದರು, ಉದ್ದೇಶದಲ್ಲಿ. ಉದ್ದೇಶ ಏನು? ಸ್ಥಳೀಯ ಪೇಪರು ಅಂದರೆ ಅದರ ಅರ್ಥನೇ ಸ್ಥಳೀಯ ಭಾಷೆ ಅಂತ. ಆ ಸ್ಥಳೀಯ ಭಾಷೆಯಲ್ಲಿ ಪ್ರಕಟಣೆ ಮಾಡಿಲ್ಲ ಅನ್ನೋ ಕಾರಣದಿಂದ ಇಲ್ಲೇನಾಯಿತು, ಸುಪ್ರೀಂ ಕೋರ್ಟು ಈ ನೋಟಿಫಿಕೇಶನನ್ನು ಅಥವಾ ಈ ಅಧಿಸೂಚನೆಯನ್ನು ತಳ್ಳಿ ಹಾಕಲಾಯಿತು. ನಾವು let us see some cases on consultation. Consultation ಅಂದರೆ ಸಮಾಲೋಚನೆ, ಅವ್ರ ಜೊತೆಗೆ ಚರ್ಚಿಸೋದು. ಯಾವ ಉದ್ದೇಶಕ್ಕಾಗಿ ಕಾನೂನು ಮಾಡ್ತೀರೋ ಅದರಿಂದ ಯಾರ ಹಕ್ಕು ಬಾಧ್ಯತೆಗಳಿಗೆ ಏನಾದರೂ ಅಡೆತಡೆಗಳು, ತೊಂದರೆಗಳು ಆಗ್ತವೆ ಅಥವಾ ಅವರ ಹಕ್ಕು ಮತ್ತು ಬಾಧ್ಯತೆಗಳಲ್ಲಿ ವ್ಯತ್ಯಾಸ ಆಗುತ್ತೆ ಅಂದರೆ ಅವ್ರ ಜೊತೆ ವ್ಯವಹರಿಸ್ಬೇಕು ಮೊದಲೇ ಅಂತಕ್ಕಂಥದ್ದು ಕನ್ಸಲ್ಟೇಷನ್ ಅಂತ ಹೇಳ್ತೀವಿ. ಇಲ್ಲಿ Raj Narain Singh versus chairman Patna administration committee, ಇದರಲ್ಲಿ ಏನಾಗುತ್ತೆ ನೋಡೋಣ ಈ ಕೇಸಲ್ಲಿ. In this case the notification issued by the governor on 23rd April 1951 was challenged on the ground that the formalities of consultation specified in the parent act was not complied. Specified in the act was not complied regarding imposition of additional tax by local bodies. ನೋಡಿ, ಅಲ್ಲಿ ಇರ್ತಕ್ಕಂತಹ ಲೋಕಲ್ ಬಾಡಿಗಳು ಹೆಚ್ಚುವರಿಯಾಗಿ ತೆರಿಗೆ ವಿಧಿಸುವ ವಿಷಯದ ಬಗ್ಗೆ ಅಲ್ಲಿ ಸ್ಥಳೀಯ ವ್ಯಕ್ತಿಗಳ ಜೊತೆಗೆ ಪೇರೆಂಟ್ ಆ್ಯಕ್ಟ್ನಲ್ಲಿ ಕನ್ಸಲ್ಟ್ ಮಾಡಿ ಅವ್ರನ್ನ ಸಂಪರ್ಕಿಸಿ ನಂತರದಲ್ಲಿ ನೀವು ನೋಟಿಫಿಕೇಶನ್ ಮಾಡಿ ಅಂತ ಹೇಳಿ ಪೇರೆಂಟ್ ಆ್ಯಕ್ಟ್ನಲ್ಲಿ ಇತ್ತು. ಆದ್ರೆ ಆ ಕನ್ಸಲ್ಟೇಷನ್ ಅವರು ಮಾಡಲಿಲ್ಲ. The section was provided for consultation and for the opportunities to file objection. ನೋಡಿ, ಅವ್ರು ಕನ್ಸಲ್ಟೇಷನ್ ಮಾಡಿದಾಗ ಅವರು ತಮ್ಮದೇನಾದರೂ ಅದಕ್ಕೆ ತಂಟೆ ತಕರಾರು ಇದ್ರೆ ಅದನ್ನು ಸಲ್ಲಿಸುವಂತಹ ಅವಕಾಶ ಪೇರೆಂಟ್ ಆ್ಯಕ್ಟಲ್ಲಿ ಮಾಡಲಾಗಿತ್ತು. ಆ ರೀತಿಯಾಗಿ ಅದನ್ನು ತೆಗೆದುಕೊಂಡು ಮಾಡಿ ಅಂತೇಳಿ, ಆದರೆ ಅದನ್ನು ತೆಗೆದುಕೊಳ್ಳಿಲ್ಲ ಈ ಪ್ರಕರಣದಲ್ಲಿ. ಆದ್ದರಿಂದ court held that the notification is ultra vires. ನೀವು ಕನ್ಸಲ್ಟೇಷನ್ ಮಾಡಬೇಕು ಅಂತ ಪೇರೆಂಟ್ ಆ್ಯಕ್ಟಲ್ಲಿದ್ದರೆ ನೀವು ಕನ್ಸಲ್ಟೇಷನ್ ಮಾಡಬೇಕು. ಮಾಡದೆ ನೀವು ಮಾಡಿದರೆ ಅದು ಅಲ್ಟ್ರಾ ವೈರ್ಸ್ ಆಗುತ್ತೆ, ಅಂದರೆ ಅಧಿಕಾರ ಬಾಹಿರ ಆಗುತ್ತೆ, ಅಧಿಕಾರ ಅತೀತ ಆಗುತ್ತೆ, it becomes ಕಾನೂನು ಬಾಹಿರ, ಕಾನೂನು ಬಾಹಿರವಾಗುತ್ತೆ ಅಂತಕ್ಕಂಥದ್ದನ್ನು ನಾವು ಈ ಪ್ರಕರಣದಲ್ಲಿ ನೋಡಬಹುದಾಗಿದೆ. ಅಂದರೆ ಕನ್ಸಲ್ಟೇಷನ್ ಇದ್ದಂಥ ವಿಷಯದಲ್ಲಿ, ಹೇಳಿದಂಥ ವಿಷಯದಲ್ಲಿ ಕನ್ಸಲ್ಟೇಷನ್ ಮಾಡಲೇಬೇಕು ನೀವು. Hindustan Zinc versus Andhra Pradesh State Electricity Board, ಇದು ಕೂಡ ಅದೇ ಥರದ ಕೇಸು. ಇಲ್ಲಿ ಎಲೆಕ್ಟ್ರಿಕ್ ರೇಟನ್ನು ಫಿಕ್ಸ್ ಮಾಡುವಂತಹ ಕೇಸು. ಆದರೆ ಇಲ್ಲಿ ಪರಿಸ್ಥಿತಿ ಬೇರೆ. ಏನು ನೋಡೋಣ. ಇಲ್ಲೊಂದು ಆರ್ಡರ್ ಹೊರಡಿಸ್ತಾರೆ ಇವರು, ಡೇಟೆಡ್ 13th December 1983. ಆ ಆರ್ಡರ್ ಪ್ರಕಾರ ಏನಾಗುತ್ತೆ ಅಂದರೆ ವಿದ್ಯುತ್ ದರಗಳ ಪರಿಷ್ಕರಣೆ ಮಾಡಲಾಗುತ್ತೆ. ವಿದ್ಯುತ್ ದರಗಳ ಪರಿಷ್ಕರಣೆ.
ಆರ್ಡರ್ನಲ್ಲಿ ಪರೀಕ್ಷಣೆ ಮಾಡ್ತಾರೆ. ಪರೀಕ್ಷಣೆ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇರುತ್ತೆ. ಆದರೆ this was challenged on the ground that it was done without consulting the State Electricity Consultative Board. ನೋಡಿ, ಸ್ಟೇಟ್ ಎಲೆಕ್ಟ್ರಿಸಿಟಿ ಕನ್ಸಲ್ಟೇಟಿವ್ ಬೋರ್ಡ್ನ ನೀವು ಕನ್ಸಲ್ಟ್ ಮಾಡಲಾರ್ದೇ ಮಾಡಿದಿರಿ. ಬೋರ್ಡಿನ ಹೆಸರು ಕನ್ಸಲ್ಟೇಟಿವ್ ಬೋರ್ಡ್, ಆದರೆ ಕಾನೂನಲ್ಲಿ ಕನ್ಸಲ್ಟ್ ಮಾಡಬೇಕಂತ ಏನು ಇರಲಿಲ್ಲ. There was no such provision. ಆದರೆ ಈ ಕನ್ಸಲ್ಟೇಟಿವ್ ಬೋರ್ಡ್ ಇದೆಯಲ್ಲ, this is only advisory board. ಇದು ಅಡ್ವೈಸರಿ ಬೋರ್ಡ್. ಇದನ್ನ ಆ ಸರ್ಕಾರ ತಗೋಬೋದು, ಬಿಡ್ಬೋದು, ಅಡ್ವೈಸನ್ನು ತಗೋಬೋದು, ಬಿಡ್ಬೋದು. ಆದ್ದರಿಂದ ಸುಪ್ರೀಂ ಕೋರ್ಟ್ ಏನು ಹೇಳ್ತಾರೆ? Court held that the said body is advisory in nature. As per the provision of the Act, consultation is not mandatory. ನಮ್ಮ ಪೇರೆಂಟ್ ಆ್ಯಕ್ಟಲ್ಲಿ ಕನ್ಸಲ್ಟೇಷನ್ ಮಸ್ಟ್ ಆ್ಯಂಡ್ should ಇವ್ರ ಜೊತೆ ಮಾಡಬೇಕು ಅನ್ನುವಂಥದ್ದು ಇರಲಿಲ್ಲ. It was not there. ಆದ್ದರಿಂದ Supreme Court held that there is no requirement of the consultation. In the previous case it was told specifically in the parent act. ಇಲ್ಲಿ it was not compulsorily told in the parent act. ಮೂಲ ಕಾನೂನಿನಲ್ಲಿ ಕಡ್ಡಾಯವಾಗಿ ನಾವು ಇವ್ರನ್ನ ಕನ್ಸಲ್ಟ್ ಮಾಡ್ಬೇಕಂತ ಏನು ಕಾನೂನಿನ ಪ್ರಾವಧಾನದಲ್ಲಿ ಇರಲಿಲ್ಲ. ಆದ್ದರಿಂದ ಇಲ್ಲಿ ಕನ್ಸಲ್ಟ್ ಮಾಡಿಲ್ಲ ನಮ್ಮನ್ನು ಅಂತ ಹೇಳಿ ಇವ್ರು ಏನು ಕ್ಲೇಮ್ ಮಾಡಿದ್ರೋ ಆ ಕ್ಲೇಮನ್ನು ಸರ್ವೋಚ್ಚ ನ್ಯಾಯಾಲಯ ಒಪ್ಪಲಿಲ್ಲ ಅಂತಕ್ಕಂಥದ್ದನ್ನು ನಾವು ಈ ಪ್ರಕರಣದಲ್ಲಿ ನೋಡಬಹುದು. So this is all about the procedural ultra vires. Procedural ultra vires ಅಲ್ಲಿ ನಾವು ಎರಡು ಹೆಡ್ಡಿಂಗಲ್ಲಿ ನಾವು ಎರಡೆರಡು ಕೇಸ್ಗಳನ್ನು ನೋಡಿದೀವಿ. ಒಂದು ಪಬ್ಲಿಕೇಶನ್ ವಿಷಯದಲ್ಲಿ ಪ್ರಕಟಣೆ ಮಾಡುವಂಥದ್ದು. ಪಬ್ಲಿಕೇಶನ್ ಪರ್ಟಿಕ್ಯುಲರ್ಲಿ ಗೆಜೆಟಲ್ಲಿ ಎಲ್ಲ ಪಬ್ಲಿಕೇಶನ್ ಮಾಡ್ತಾರೆ, ಆದರೆ ಸ್ಥಳೀಯ ಪತ್ರಿಕೆಯಲ್ಲಿಯೂ ಪ್ರಕಟಣೆ ಮಾಡುವಂಥದ್ದು ಅವಶ್ಯಕತೆ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸ್ಥಳೀಯ ಪತ್ರಿಕೆಯಲ್ಲಿ ಪ್ರಕಟ ಮಾಡುವ ಉದ್ದೇಶ ಇರುವುದು ಸ್ಥಳೀಯ ಜನರಿಗೆ ಆ ವಿಷಯದ ಮಾಹಿತಿ ಆಗಲಿ, ಮಾಹಿತಿ ಗೊತ್ತಾಗಲಿ ಅಂತಕ್ಕಂಥದ್ದು ಇರೋದರಿಂದ ಇಲ್ಲಿ ಸ್ಥಳೀಯ ನಾಗರಿಕರಿಗೆ ಗೊತ್ತಾಗದ ರೀತಿಯಲ್ಲಿ ಪಬ್ಲಿಷ್ ಮಾಡುವಂಥದ್ದು, ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಪಬ್ಲಿಷ್ ಮಾಡುವುದನ್ನು ನಮ್ಮ ನ್ಯಾಯಾಲಯ ಒಪ್ಪಲಿಲ್ಲ. ಅಂದರೆ ಸ್ಥಳೀಯರಿಗೆ ಗೊತ್ತಾಗಬೇಕು ಅನ್ನೋದ್ರ ಉದ್ದೇಶ ಸಫಲ ಆಗಬೇಕು. The purpose of the law should be successful, it should be achieved ಅಂತಕ್ಕಂಥದ್ದು ಪಬ್ಲಿಕೇಶನ್ ವಿಷಯದಲ್ಲಿ. ಕನ್ಸಲ್ಟೇಷನ್ ವಿಷಯದಲ್ಲಿಯೂ ಅಷ್ಟೆ. ಕನ್ಸಲ್ಟೇಷನ್ ಮಾಡಬೇಕು, it is must and should ಅಂತ ಹೇಳಿದ್ರೆ ಕನ್ಸಲ್ಟೇಷನ್ ಮಾಡೋದು ಅವಶ್ಯಕತೆ. ಅಂದರೆ ಅವ್ರ ಜೊತೆ ಮಾತುಕತೆ ಮಾಡುವುದು, ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇರ್ತದೆ. ಅದು ನೀವು ಕನ್ಸಿಡರ್ ಮಾಡ್ಬೋದು, ಬಿಡ್ಬೋದು. ಆದರೆ ಅವರ ಅಹವಾಲುಗಳನ್ನು, ಅವಹಾಲುಗಳು ಅಂತ ಹೇಳ್ತಾರೆ, ಅವಹಾಲುಗಳು, ಅವರು ಏನು ಹೇಳ್ತಾರೆ, ಅವ್ರ ಸಮಸ್ಯೆಗಳೇನಿದ್ದಾವೆ, ಅದರಿಂದ ಅವ್ರಿಗೆ ಏನು ತೊಂದರೆ ಆಗುತ್ತೆ ಅನ್ನುವುದನ್ನು ತಿಳಿದುಕೊಳ್ಳುವುದು ಸರ್ಕಾರದ ಕೆಲಸ. ಪ್ರಜೆಗಳ ಸಮಸ್ಯೆಗಳನ್ನು ತಿಳಿಯದೇ ಕಾನೂನು ಕ್ರಮ ಕೈಗೊಳ್ಳುವುದು ಸರ್ಕಾರದ ದುರಾಡಳಿತದ ಒಂದು ಲಕ್ಷಣ. ಪ್ರಜೆಗಳಿಗಾಗಿ ಸರ್ಕಾರ ಇರುವಂಥದ್ದು, ಪ್ರಜೆಗಳನ್ನು ಕನ್ಸಲ್ಟ್ ಮಾಡಿ, ಪ್ರಜೆಗಳನ್ನು ಸಂಪರ್ಕಿಸಿ ಅವರಿಗೆ ಅನುಕೂಲವನ್ನು ಮಾಡುವಂಥದ್ದೇ ಸರ್ಕಾರದ ಕೆಲಸ ಇರೋದ್ರಿಂದ, ಸೊ ಈ ಎರಡು ವಿಷಯಗಳೇನಿದ್ದಾವೆ, ಪ್ರೊಸೀಜರಲ್ ಅಲ್ಟ್ರಾವೈರ್ಸ್ ಏನಿದ್ದಾವೆ, ಇವು ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ನಾವು ನೋಡ್ತಾ, the court always looks into the entire scheme of the act, entire scheme of the act, ಆ ಕಾನೂನಿನ ಉದ್ದೇಶ, objective, its objective, and then interprets to look into the ultra vires, both substantive and procedural. ನಾವು ಇವತ್ತಿನ ವಿಡಿಯೋದಲ್ಲಿ ಪ್ರೊಸೀಜರಲ್ ಮಾಡಿದ್ದೀವಿ, ಇದರ ಹಿಂದಿನ ವಿಡಿಯೋದಲ್ಲಿ ನಾವು ಸಬ್ಸ್ಟ್ಯಾಂಟಿವ್ ಕೂಡ ಮಾಡಿದ್ದೀವಿ. ಸಬ್ಸ್ಟ್ಯಾಂಟಿವ್ ಅಲ್ಲಿ ನಾವು ಒಂದು ಏಳೆಂಟು ಹೆಡ್ಡಿಂಗ್ಸನ್ನು ತೊಗೊಂಡಿದ್ದೀವಿ, ಇಲ್ಲಿ ಎರಡು ಹೆಡ್ಡಿಂಗ್ಸನ್ನು ತೊಗೊಂಡಿದ್ದೀವಿ, 4 ಕೇಸ್ ಲಾಗಳನ್ನು ತೊಗೊಂಡಿದ್ದೀವಿ. ಈ ವಿಡಿಯೋ ನಂಬರ್, ಇದರ ಹಿಂದಿನ ವಿಡಿಯೋ ಮತ್ತು ಈ ವಿಡಿಯೋ ಎರಡೂ ಕೂಡ ಬಹಳ ಈ ಒಂದು ಯೂನಿಟ್ನಲ್ಲಿ ಬಹಳ ಮಹತ್ವವನ್ನು ಪಡಿತವೆ. ಯಾಕೆಂದರೆ ಇದು ನಾವು ಓದ್ತಾ ಇರುವಂಥದ್ದು LLB ಆಗಿರೋದ್ರಿಂದ ಮತ್ತು ಕಾನೂನಿನ ಇಂಟರ್ಪ್ರಿಟೇಷನ್ನು ನಮಗೆ ಗೊತ್ತಿರಬೇಕು ಅನ್ನೋದ್ರಿಂದ, ಅಲ್ಟ್ರಾ ವೈರ್ಸ್ ಅಂದ್ರೆ ಏನು ಅನ್ನೋದು ಗೊತ್ತಿರಬೇಕು ಅನ್ನೋದ್ರಿಂದ, ಮತ್ತು ಈ ಏನು ಪ್ರತ್ಯಾಯೋಜಿತ ಕಾನೂನುಗಳಿದ್ದಾವೆ, ಈ ಕಾನೂನುಗಳು ಅದರ ದುರುಪಯೋಗ ಹಾಗೇ ಆಗತ್ತೆ. ದುರುಪಯೋಗವನ್ನು ತಡೆಯಲಿಕ್ಕೆ, ದುರುಪಯೋಗ ಆದಾಗ ತಡೆಯಲಿಕ್ಕೆ ಇರುವಂಥದ್ದು ನ್ಯಾಯಾಲಯ. ಆದ್ದರಿಂದ ಇದು ಬಹಳ ಮಹತ್ವವನ್ನು ಪಡೆದುಕೊಳ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಈ ವಿಷಯದ ಬಗ್ಗೆ ಏನು ಹೆಚ್ಚಿಗೆ ಹೇಳೋದು ಇಲ್ಲದೆ ಇದ್ದರೂ ಕೂಡ ಒಂದನ್ನು ನಾನು ಹೇಳಬೇಕು, ನಾವು ಮಾಡುವಂತಹ ಪ್ರಯತ್ನ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅಂತಕ್ಕಂಥದ್ದನ್ನು. ಆದ್ದರಿಂದ ನಾನು ಇರುವಂತಹ ಎಲ್ಲ ಇಂಗ್ಲೀಷ್ ಕಾನ್ಸೆಪ್ಟ್ಗಳನ್ನು ನಾನು ಕನ್ನಡದಲ್ಲಿ ನಿಮಗೆ ಅರ್ಥೈಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದು ಹೆಚ್ಚು ಜನರಿಗೆ ತಲುಪಲಿ ಅಂತಕ್ಕಂಥದ್ದು ನನ್ನ ಉದ್ದೇಶ ಅಂತ ಹೇಳಿ ಇವತ್ತಿನ ಈ ವಿಡಿಯೋ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.